ಎಲ್ರಿಗೂ ನಮಸ್ಕಾರ. ನಾವು ಮಂಡ್ಯ ಜಿಲ್ಲಾ ಒಕ್ಕಲಿಗರ ಸೇವಾ ಟ್ರಸ್ಟ್ ವತಿಯಿಂದ ಹಾಗೂ ಒಕ್ಕಲಿಗರ ಸೇವಾ ಸಂಘದ ವತಿಯಿಂದ ಏನು ಈ ಶಾಖಾ ಮಠದ ಚಂದ್ರಶೇಖರ್ ಸ್ವಾಮೀಜಿಯವರ ಮೇಲೆ ಹಾಕಿರ್ತಕ್ಕಂಥ ಕೇಸು ಎಫ್ I ಆರನ್ನು ವಾಪಸ್ ತಗೊಳ್ಳೋ ಬಗ್ಗೆ ನಾವು ಮಾತಾಡೋದಕ್ಕೆ, ಪ್ರೆಸ್ ಮೀಟ್ ಮಾಡೋದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಏಕೆಂತಂದರೆ ತಾವು ಈಗಾಗಲೇ ಸುಮಾರು ಜನ ಹೇಳಿಕೆಯನ್ನು ಕೊಟ್ಟಾರೆ. ಈಗಾಗಲೇ ಅವ್ರೇನೋ ವಯಸ್ಸಾದ್ರಿಂದ, ಹಿರಿಯರಾದ್ರಿಂದ ಬಾಯಿ ತಪ್ಪಿ ಯಾವುದೋ ಕಾರಣಾಂತರದಿಂದ ಬಂದಿರ್ಬೋದು. ಅದನ್ನ ಈಗಾಗಲೇ ಸುಮಾರು ಜನ ಹೇಳಿರೋದು ಸರಿ ಅಷ್ಟೇ. ಅವ್ರಿಗಾಗ ತಪ್ಪಾಗದೆ ನಾವು ಮಾತಾಡೋದು ಏನೋ ಅಂತ ಹೇಳಿ ಕ್ಷಮೆ ಯಾಚಿಸಿದ್ರು ಕೂಡ ಸರ್ಕಾರ ಅದನ್ನ ತಕ್ಷಣ ವಾಪಸ್ ತಗೋಬೇಕಾಗಿ ಬರ್ತದೆ. ಆ ಕೇಸನ್ನ ವಾಪಸ್ ತಗೊಂಡು ಮುಂದೆ ಯಾವುದೇ ಘಟನೆಗಳು ನಡೀದಂಗೆ ಅವು ಸರ್ಕಾರ ನೋಡ್ಬೇಕಾಯ್ತು. ನಾವು ಕೂಡ ಏನಾದರೂ ಅವ್ರು ತಕೊಳ್ಳಿಲ್ಲ ವಾಪಸ್ ಅಂದ್ರೆ ಎಲ್ಲ ಸಂಘ ಸಂಸ್ಥೆಗಳ ಎಲ್ಲ ಸೇರಿ ಒಟ್ಟಿಗೆ ನಾವು ಇದಕ್ಕೆ ಹೋರಾಟ ಕೊಡಬೇಕಾಗ್ತದೆ. ಅಲ್ಲಿವರೆಗೆ ಹೋಗೋದು ಬೇಕಾಗಿಲ್ಲ. ಸರ್ಕಾರ ಇದನ್ನ ಮನಸ್ಸು ಮಾಡಿ ಪ್ರತಿಯೊಬ್ಬರೂ, ಏಕೆಂದ್ರೆ ಸ್ವಾಮೀಜಿ ಮಠ ಚೆನ್ನಾಗಿರ್ಬೇಕು, ಎಲ್ರಿಗೂ ಸ್ವಾಮೀಜಿ, ಒಬ್ಬರಿಗೆ ಅಲ್ಲ, ಒಂದೇ ಸಮಾಜಕ್ಕಲ್ಲ. ಅದರಿಂದ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ ಅದನ್ನ ಕೇಸ ತಕ್ಷಣ ಇವತ್ತು ನಾಳೆಲ್ಲೇ ವಾಪಸ್ ತಗೊಳ್ಳೋದಕ್ಕೆ ಸರ್ಕಾರ ಮನಸ್ಸು ಮಾಡಬೇಕು ಅಂತ ಹೇಳಿ ಈ ಸಂದರ್ಭ ನಮ್ಮ ಒಕ್ಕಲಿಗ ಸೇವಾ ಟ್ರಸ್ಟ್ ವತಿಯಿಂದ ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ರಾಜಕೀಯ ಮುಖಂಡರುಗಳಾಗ್ಬೋದು, ಕಾನೂನು ತಜ್ಞರಾಗ್ಬೋದು, ಅದಕ್ಕೆ ಏನಾಗಬೇಕು ಅದನ್ನು ಇದು ಮಾಡಿ ಅದನ್ನು ತಕ್ಷಣವೇ ವಾಪಸ್ ತಗೋಬೇಕು. ನಾಳೆ ವಿಚಾರಣೆಯನ್ನು ರದ್ದುಗೊಳಿಸಬೇಕು. ಅವರಿಗೆ ಎಫ್ ಐ ಆರ್ ಇಂದ ಇದಾಗ್ತದೆ, ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಒಂದು ಕಳಂಕ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಬಗ್ಗೆನೇ ಒಬ್ರಿಗೊಬ್ರು ಬಡ್ದಾಡ್ತಕ್ಕಂಥ ದ್ವೇಷದ ರಾಜಕಾರಣ ಶುರುವಾಗಿದೆ. ಆ ಈ ಅದರಲ್ಲೂ ಮಠ ಮಾನ್ಯಗಳ ವಿಚಾರ ಬಂದಾಗ ಸ್ವಾಮೀಜಿಗಳು ಅವರು ಒಳ್ಳೆ ಉದ್ದೇಶ ಇಟ್ಕೊಂಡು ಹೇಳಿದರೆ, ಬಟ್ ಅದು ಒಂಚೂರು ಏನೋ ಸಂದರ್ಭವಾಗಿ ಮಾತಾಡಿದಾಗ, ಉದ್ವೇಗವಾಗಿ ಮಾತಾಡಿದಾಗ ಸಣ್ಣ ಪುಟ್ಟ ಆಗಿರ್ಬೋದು. ಆ ಲೋಪದೋಷ ತಿದ್ಕೊಳ್ಳೋಕ್ಕೋಸ್ಕರನೇ ಅವರೇ ಸಹ ನಂದು ಅದು ಇದಾಗಿದೆ ಅಂತ ಕ್ಷಮೆ ಯಾಚಿಸವ್ರೆ. ಅದನ್ನು ಮತ್ತೆ ಮುಂದುವರಿಸಿ ಅದನ್ನು ಗೊಂದಲ ಮಾಡೋದು ಬೇಡ. ಈ ಒಂದು ಈ ಇದು ಈ ಭಾವೈಕ್ಯತೆಯ ನಾಡಿದು, ಅಲ್ಲಿ ಎಲ್ಲರೂ ಸಾಮರಸ್ಯದಿಂದ ಬದುಕಲಿ ಅಂತ ಅನ್ನೋದು ನಮ್ಮ ಉದ್ದೇಶ. ಹಂಗಾಗಿ ದೊಡ್ಡ ಮಟ್ಟದಲ್ಲೇ ಇದನ್ನ ಕೂತು ಚರ್ಚೆ ಮಾಡಿ ಅವ್ರನ್ನ ಇದು ಮಾಡಬೇಕು, ಅದರಿಂದ ಖುಲಾಸೆ ಮಾಡಬೇಕು ಅಂತ ಈ ಒಂದು ನಾವೆಲ್ಲ ಒಕ್ಕಲಿಗ ಸಂಘ ಮತ್ತು ಟ್ರಸ್ಟ್ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ.